ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ದ್ವಿತೀಯ ಭಾಷೆ ಕನ್ನಡದಲ್ಲಿ ವಚನಗಳು, ಇದರ ಕೃತಿಕಾರರ ಪರಿಚಯ, ಪ್ರಶ್ನೋತ್ತರಗಳು, ಭಾಷಾಭ್ಯಾಸವನ್ನು ನೋಡೋಣ. ನೋಡಿ, ಜೇಡರ ದಾಸಿಮಯ್ಯ ಅವರು ಬರೆದಿರುವಂಥ ವಚನಗಳನ್ನು ನಾವು ಈ ಪದ್ಯದಲ್ಲಿ ನೋಡ್ತೀವಿ. ಕನ್ನ ಕೃತಿಕಾರ ಪರಿಚಯ ನೋಡಿ, ಜೇಡರ ದಾಸಿಮಯ್ಯ ಆದ್ಯ ವಚನಕಾರರು. ಇವರ ಕಾಲ ಏನು? ಒಂದು ಸಾವಿರದ ನಲವತ್ತು. ಇವರು ಕ್ರಿಸ್ತಶಕ ಒಂದು ಸಾವಿರದ ನಲವತ್ತರಲ್ಲಿ ಯಾದಗಿರಿ ಸಮೀಪದ ಮುದೇನೂರು ಎಂಬಲ್ಲಿ ಜನಿಸಿದರು. ನೋಡಿ, ಊರು ಮುದೇನೂರು, ಕಾಲ ಒಂದು ಸಾವಿರದ ನಲವತ್ತು. ಇವರು ವಚನಗಳನ್ನು ರಚಿಸಿದ್ದಾರೆ. ಇವರ ವಚನಗಳ ಅಂಕಿತ ರಾಮನಾಥ. ನೋಡಿ, ಕೃತಿಗಳು ಅಂದಲ್ಲಿ ಇವರು ವಚನಕಾರರು ವಚನಗಳನ್ನು ರಚಿಸಿದ್ದಾರೆ. ಇವರ ವಚನಗಳ ಅಂಕಿತ ಏನು ಅಂತ ಕೇಳ್ತಾರೆ ಕೆಲವೊಮ್ಮೆ, ಅದು ರಾಮನಾಥ. ಪ್ರಸ್ತುತ ವಚನಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ ಎರಡು, ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆರಿಸಿದೆ. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಎಂದಿದ್ದಾರೆ. ಕರಿಯ ನಿತ್ತೆಡೆ ವಲ್ಲೆ, ಸಿರಿಯ ನಿತ್ತೆಡೆ ವಲ್ಲೆ. ನೋಡಿ, ಸಿರಿಯ ನಿತ್ತೆಡೆ ಅಂತ ತುಂಬಬೇಕು. ಸಿರಿಯ ನಿತ್ತೆಡೆ ವಲ್ಲೆ, ಕರಿಯ ನಿತ್ತೆಡೆ ವಲ್ಲೆ. ನೋಡಿ, ಕರಿ ಅಂತಂದ್ರೆ ಆನೆ, ಆನೆಯನ್ನು ಕೊಟ್ಟರು ಬೇಡ, ಐಶ್ವರ್ಯ ಕೊಟ್ಟರು ಬೇಡ ಅಂತ, ಸಿರಿಯನ್ನು ಕೊಟ್ಟರು ಸಂಪತ್ತನ್ನು ಕೊಟ್ಟರು ಕೂಡ ಬೇಡ ಅಂತ. ಮೃಡಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ನೋಡಿ, ನಿಜವಾದ ಒಂದು ಶಿವನ ಭಕ್ತರು ಅವರ ಒಂದು ನುಡಿಗಡಣ ಅಂದರೆ ನುಡಿಯ ಸಮೂಹ, ಅವರ ಒಂದು ಒಳ್ಳೆಯ ಮಾತು, ಅದೇ ಕಡೆಗೀಲು ಕಾಣ ರಾಮನಾಥ ಅಂತ. ಅಂದರೆ ನಾವು ಕೆಟ್ಟ ಕೆಲಸ ಮಾಡದಂತೆ, ನಮ್ಮ ಮನಸ್ಸು ಅತ್ತ ಇತ್ತ ಹೋಗದಂತೆ, ಅಂದರೆ ಶರೀರವನ್ನು ಬಂಡಿಗೆ ಹೋಲಿಸಿದ್ದಾರೆ ಇಲ್ಲಿ. ನಮ್ಮ ಮನಸ್ಸು ಆಚೆ ಈಚೆ ಹೋಗದ ಹಾಗೆ, ಕೆಟ್ಟ ಕೆಲಸದ ಕಡೆಗೆ ವಾಲದಂತೆ ಅವರ ಒಂದು ಶರಣರ ಮೃಡಭಕ್ತರ ನುಡಿಯ ಒಂದು ಸಮೂಹ ನಮ್ಮನ್ನು ಕಾಪಾಡ್ತದೆ ಅಂತ, ಅದು ಕಡೆಗೀಲು ಅಂತ. ನುಡಿಗಡಣವೇ ಅಂದರೆ ನುಡಿಯ ಸಮೂಹ, ಅದೇ ಒಂದು ಕಡೆಗೀಲು ಇದ್ದಂತೆ ಅಂತ ಜೇಡರ ದಾಸಿಮಯ್ಯ ಹೇಳ್ತಾರೆ. ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ನೋಡಿ, ನೀನು ಬೆರೆಸುವಂಥ ಭೇದಕ್ಕೆ ಬೆರಗಾದೆ ಅಂತಂದರೆ ಅದನ್ನು ನೀವು ಮುಂದೆ ವಿವರವಾಗಿ ತಿಳ್ಕೊತೀರ ಪ್ರಶ್ನೋತ್ತರಗಳಲ್ಲಿ. ಬೆರೆಸುವ ಅಂದರೆ ಏನು ಬೆರೆಸೋದು ಅಂತ ಅನ್ನೋದು. ಬರುಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ. ಬರುಸಟಗ ಅಂತಂದರೆ ಒಂದು ಬೆಕ್ಕು, ಕಳ್ಳ ಬೆಕ್ಕು ಅಂತೀವಲ್ಲ, ಆ ಬೆಕ್ಕಿನ ಒಂದು ಕಣ್ಣು ಮುಚ್ಚಿಕೊಂಡು ಕುಂತಿರ್ತದೆ ಬೆಕ್ಕು, ಅದರ ಭಕ್ತಿ ದಿಟವೆಂದು ನೆಚ್ಚಲು ಬೇಡ ಅಂತ. ಅಂದರೆ ಅದು ಮತ್ತು ಎಲ್ಲಿಯಾದರೂ ಇಲಿ ಕಂಡ್ರೆ ಮತ್ತು ಜಿಗಿದು ಹೋಗ್ತದೆ ಅಂತ.
ಇಲಿಯನ್ನು ತಿನ್ನಲಿಕ್ಕೆ ಅದು ಜಿಗಿದು ಹೋಗ್ತದೆ ಅಂತ. ಅದರದ ಭಕ್ತಿ ನಿಜವಾದದ್ದು ಅಂತ ನೆಚ್ಚಲು ಬೇಡ ಅಂತ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಎಂದರೆ, ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮವೇನು? ಅವರ ವಚನಗಳ ಅಂಕಿತನಾಮ ಏನು? ರಾಮನಾಥ. ಬಂಡಿಗೆ ಆಧಾರ ಯಾವುದು? ನೋಡಿ, ಬಂಡಿಗೆ ಆಧಾರ ಕಡೆಗೀಲು. ಕಡೆಗೀಲು ಬಂಡಿಗೆ ಆಧಾರ. ಬಂಡಿಗೆ ಆ ಕಡೆ ಈ ಕಡೆ ಹಾಕಿರ್ತಾರೆ ಗಾಲಿಗೆ, ನೀವು ನೋಡಿರಬೇಕು ಕಡೆಗೀಲು. ಒಡಲೆಂಬ ಬಂಡಿಗೆ ಯಾವುದು ಕಡೆಗೀಲು? ಕಡೆಗೀಲು ಈ ಶರೀರವೆಂಬ ಬಂಡಿಗೆ ಯಾವುದು ಕಡೆಗೀಲು? ಒಡಲೆಂಬ ಬಂಡಿಗೆ ಮೃಡಭಕ್ತರ ನುಡಿಗಡಣವೇ ಕಡೆಗೀಲು. ಆ ಶಿವನ ಭಕ್ತರ ಒಂದು ಶರಣರ ಒಂದು ನುಡಿಯ ಸಮೂಹವೇ ನಮಗೆ ಕಡೆಗೀಲು ಅಂತ. ಆ ನುಡಿಯ ಪ್ರಕಾರ ನಾವು ಹೋದರೆ ಯಾವುದೇ ಕೆಟ್ಟ ಕೆಲಸವನ್ನು, ಕೆಟ್ಟ ದಾರಿಯನ್ನು ನಾವು ತುಳಿಯೋದಿಲ್ಲ ಅಂತ. ಯಾರ ಭಕ್ತಿಯನ್ನು ನಿಜವೆಂದು ನಂಬಬಾರದು? ಬರುಸಟಗನ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಈ ಕಳ್ಳ ಬೆಕ್ಕಿನ ಒಂದು ಭಕ್ತಿಯನ್ನು ನಂಬಬಾರದು ನಿಜ ಅಂತ ಅಂತ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಎಂದಿದ್ದಾರೆ. ಭಗವಂತನು ಮಾನವನ ಶರೀರದೊಳಗೆ ಆತ್ಮವನ್ನು ಯಾವ ರೀತಿ ಬೆರೆಸಿದ್ದಾನೆ? ನೋಡಿ, ಭಗವಂತನು ಮರದಲ್ಲಿ ಮಂದಾಗ್ನಿಯನ್ನು ಉರಿಯದಂತಿರಿಸಿದ್ದಾನೆ. ನೋಡಿ, ಮರ ಬೆಂಕಿ ಹಚ್ಚಿದ್ರಷ್ಟೇ ಉರಿತದೆ, ತನ್ನಂತೆ ತಾನೇ ಹೊತ್ತಿಕೊಂಡು ಉರಿಯೋದಿಲ್ಲ. ಆದ ಕಾರಣ ಆ ಮಂದಾಗ್ನಿಯನ್ನು ಉರಿಯುವಂಥ ಗುಣವನ್ನು ಕಾಣದಂತೆ ದೇವರು ಇರಿಸಿದ್ದಾನೆ ಅದರಲ್ಲಿ ಅಂತೆ. ಅದೇ ರೀತಿ ನೊರೆ ಹಾಲಿನೊಳಗೆ ತುಪ್ಪವಿದ್ದರೂ ಅದರ ಕಂಪು ಇಲ್ಲದಂತೆ ಇರಿಸಿದ್ದಾನೆ. ನೋಡಿ, ನೊರೆ ಹಾಲಿನೊಳಗೆ ತುಪ್ಪ ಇರ್ತದೆ, ಅದರ ಕಂಪು ಇಲ್ಲದಂತೆ ಇರಿಸಿದ್ದಾನೆ. ಆದರೆ ನಮಗೆ ಹಾಲು ನೋಡಿದ ಕೂಡಲೇ ಅದರಲ್ಲಿ ತುಪ್ಪದ ಕಂಪು ಗೊತ್ತಾಗೋದಿಲ್ಲ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇರಿಸಿದ್ದಾನೆ. ನಮ್ಮ ಶರೀರದಲ್ಲಿ ಆತ್ಮ ಇದ್ದರೂ ಕೂಡ ಅದು ಕಣ್ಣಿಗೆ ಕಾಣೋದಿಲ್ಲ. ದೇವರು ಸೃಷ್ಟಿಸಿರುವ ಎಲ್ಲ ವೈಚಿತ್ರ್ಯಗಳನ್ನು ಕಂಡು ದಾಸಿಮಯ್ಯ ಬೆರಗಾಗಿದ್ದಾನೆ. ಇಲ್ಲಿ ನೋಡಿ, ತಕ್ಕೆ ರವತ್ತು ಬರಬೇಕು ಹೋಗಿದೆ. ವೈಚಿತ್ರ್ಯಗಳನ್ನು ಕಂಡು ದಾಸಿಮಯ್ಯ ಅವರು ಬೆರಗಾಗಿದ್ದಾರೆ. ಇಂತಹ ದೇವರು ಸೃಷ್ಟಿಸಿರುವಂತಹ ಎಲ್ಲ ವೈಚಿತ್ರ್ಯಗಳನ್ನು ಕಂಡು ದಾಸಿಮಯ್ಯ ಅವರು ಬೆರಗಾಗಿದ್ದಾರೆ. ಕಡುದರ್ಪವೇರಿದ ಒಡಲು ಎಂದರೇನು? ಅದನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕಡುದರ್ಪವೇರಿದ ಒಡಲು ಎಂದರೆ ಅಹಂಕಾರದಿಂದ ಕೂಡಿದ ಈ ದೇಹ, ಈ ಶರೀರ ಅಂತ ಅರ್ಥ. ಅಂತೆಯೇ ಕಡುದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಶಿವಭಕ್ತರ ಹಿತನುಡಿಗಳೇ ಕಡೆಗೀಲು ಇದ್ದಂತೆ ಇಂತಹ ಕಡುದರ್ಪವೇರಿದ ಒಡಲನ್ನು ಕಡೆಗೀಲಿಗೆ ಹೋಲಿಸಲಾಗಿದೆ. ಇಂತಹ ಕಡುದರ್ಪವೇರಿದ ಒಡಲನ್ನು ಶರೀರಕ್ಕೆ, ಶರೀರ ಅಂದರೆ ಬಂಡಿಗೆ ಹೋಲಿಸಲಾಗಿದೆ. ಆ ಬಂಡಿಗೆ ಆ ಹಿತನುಡಿಗಳೇ ಕಡೆಗೀಲು ಅಂತ ಆಗಬೇಕಿಲ್ಲಿ. ಇಂಥ ಕಡುದರ್ಪವೇರಿದ ಒಡಲನ್ನು ಬಂಡಿಗೆ ಹೋಲಿಸಲಾಗಿದೆ, ಕಡೆಗೀಲಿಗೆ ಅಲ್ಲ, ಬಂಡಿಗೆ ಹೋಲಿಸಲಾಗಿದೆ. ಒಂದು ಬಂಡಿಗೆ ಹೋಲಿಸಲಾಗಿದೆ.
ನಮ್ಮ ಶರೀರವೆಂಬ ಬಂಡಿ ಆಚೆ ಹೋಗದಂತೆ, ದಾರಿ ತಪ್ಪದಂತೆ ಕಡೆಗೀಲು ಹಿಡಿದಿಡುತ್ತದೆ ಎಂದು ದಾಸಿಮಯ್ಯನವರು ಹೇಳಿದ್ದಾರೆ. ಆ ನಮ್ಮ ಶರೀರವೆಂಬ ಬಂಡಿ ಏನಾಗ್ತದೆ? ಆಚೆ ಹೋಗದಂತೆ, ದಾರಿ ತಪ್ಪದಂತೆ ಕಡೆಗೀಲು, ಅಂದರೆ ಶರಣರ ನುಡಿಗಳು ನಮ್ಮನ್ನು ಕಾಯ್ತವೆ ಅಂತ. ಜೇಡರ ದಾಸಿಮಯ್ಯನು ಭಗವಂತನ ಯಾವ ಭೇದಕ್ಕೆ ಬೆರಗಾಗಿದ್ದಾನೆ? ಮಠದ ಮರದಲ್ಲಿ ಮಂದಾಗ್ನಿಯನ್ನು ಇರಿಸಿದ್ದರೂ ಅದು ಉರಿಯದಂತೆ ಇಟ್ಟಿರುವೆ. ಅದೇ ರೀತಿ ನೊರೆ ಹಾಲಿನೊಳಗೆ ತುಪ್ಪವಿದ್ದರೂ ಅದರ ಕಂಪು ಇಲ್ಲದಂತೆ ಇಟ್ಟಿರುವೆ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇಟ್ಟಿರುವೆ. ಇರಿಟ್ಟಿರುವೆ ಆಗಿದೆ, ಇಟ್ಟಿರುವೆ ಅದು. ನೀ ಬೆರೆಸುವ ಭೇದಕ್ಕೆ ಬೆರಗಾದನೆಯ ರಾಮನಾಥ ಎಂದು ದಾಸಿಮಯ್ಯನವರು ಹೇಳುತ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಎಂದರೆ, ಜೇಡರ ದಾಸಿಮಯ್ಯನವರು ಮೊದಲ ಎರಡು ವಚನಗಳಲ್ಲಿ ಶರಣರ ಸುಳ್ನುಡಿಯ ಮಹತ್ವವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ನೋಡಿ, ಆನೆಯನ್ನು ಕೊಟ್ಟರೂ ಬೇಡ ಅಂದರೆ ಕರಿ ಅಂತಂತ ಕ ಕರೆದಿದ್ದಾರೆ ಆನೆ. ಸಿರಿ ಕೊಟ್ಟರು ಬೇಡ, ಸಿರಿ ಸಂಪತ್ತುಗಳನ್ನು ನೀಡಿದರೂ ಬೇಡ, ವಿಸ್ತಾರವಾದ ರಾಜ್ಯವನ್ನು ನನಗೆ ನೀಡಿದರೂ ಅವು ಯಾವುದೂ ಬೇಡವೆಂದು ದಾಸಿಮಯ್ಯನವರು ನಿರಾಕರಿಸುತ್ತಾರೆ. ನೋಡಿ, ಆನೆಯನ್ನು ಕೊಟ್ಟರೂ ಬೇಡ, ಸಿರಿ ಸಂಪತ್ತುಗಳನ್ನು ನೀಡಿದರೂ ಬೇಡ, ವಿಸ್ತಾರವಾದ ರಾಜ್ಯವನ್ನು ನನಗೆ ನೀಡಿದರೂ ಬೇಡ, ಅವು ಯಾವುದೂ ಬೇಡವೆಂದು ದಾಸಿಮಯ್ಯನವರು ನಿರಾಕರಿಸಿದ್ದಾರೆ. ಒಂದು ಬಾರಿ ನಿಮ್ಮ ಶರ ಶಿವಶರಣರ ಅನುಭವದ ಮಾತನ್ನು ಒಂದರ್ಧ ಗಳಿಗೆ ಕೇಳುವಂತೆ ಮಾಡಿದರೆ ಸಾಕು, ಶಿವನೇ ಸಕ್ಕನ್ ಸಿಕ್ಕಂತೆ ಸಂತೋಷ ಪಡುತ್ತೇನೆ ಅಂತ ಹೇಳ್ತಾರೆ. ಬಂಡಿಯ ಚಕ್ರಕ್ಕೆ ಕಡಾಣಿ ಅಂದರೆ ಕಡೆಗೀಲ ಆಧಾರ. ಅಂತೆಯೇ ಕಡುದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಶಿವಭಕ್ತರ ಹಿತನುಡಿಗಳೇ ಕಡೆಗೀಲು ಇದ್ದಂತೆ ನಮ್ಮ ಶರೀರವೆಂಬ ಬಂಡಿ ಆಚೆ ಹೋಗದಂತೆ, ದಾರಿ ತಪ್ಪದಂತೆ ಹಿಡಿದಿಡುತ್ತದೆ ಎಂದು ದಾಸಿಮಯ್ಯನವರು ಹೇಳುತ್ತಾರೆ. ಜೇಡರ ದಾಸಿಮಯ್ಯ ಡಾಂಬಿಕ ಭಕ್ತಿಯನ್ನು ಯಾವ ರೀತಿ ಖಂಡಿಸಿದ್ದಾರೆ? ನೋಡಿ, ಡಾಂಬಿಕನ ತೋರಿಕೆಯ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಇಲ್ಲಿ ನೋಡಿ, ದೀರ್ಘ ಬಂದಿದೆ, ನಿಜವೆಂದು ನಂಬಬಾರದು. ಮರದಲ್ಲಿ ಭಕ್ತಿ, ದಯೆ, ಶಾಂತಿ, ಅಹಿಂಸೆಯ ವಾತಾವರಣದಲ್ಲಿ ನೋಡಿ, ಮರ ಅಲ್ಲದು, ಮಠದಲ್ಲಿ, ಮಠ ಆಗಬೇಕದು, ಇದು ಟ ಮಾಡ್ಕೊಳ್ಳಿ, ಇಲ್ಲಿ ಮಠ ಅಂತ ಆಗಬೇಕು. ನೋಡಿ, ಬರೀಲಿಕ್ಕೆ ಇದಾಗ್ತದೆ, ಮಠ ಅಂತ ಆಗಬೇಕು. ಮಠದಲ್ಲಿ ಭಕ್ತಿ, ದಯೆ, ಶಾಂತಿ, ಅಹಿಂಸೆಯ ವಾತಾವರಣದಲ್ಲಿ ನೋಡಿ, ಮಠದಲ್ಲಿ ಯಾವ ರೀತಿ ವಾತಾವರಣ ಇರ್ತದೆ, ಇಲ್ಲಿ ಭಕ್ತಿ, ದಯೆ, ಶಾಂತಿ, ಅಹಿಂಸೆ ಇರ್ತದೆ. ಅಂಥ ವಾತಾವರಣದಲ್ಲಿ ಬೆಳೆದ ಇಲಿ ಬೆಕ್ಕು ಇಲಿಯನ್ನು ಕಂಡ ಕೂಡಲೇ ಹಾರಿ ನೆಗೆದು ಅದನ್ನು ಹಿಡಿಯಲು ಪ್ರಯತ್ನಿಸುವಂತೆ ಡಾಂಬಿಕ ಭಕ್ತಿಯು ಸಹ ಸಮಯ ಬಂದಾಗ ತನ್ನ ನಿಜ ಸ್ವರೂಪವನ್ನು ತೋರುತ್ತದೆ. ಆದ್ದರಿಂದ ಇಂಥವರ ಕುರಿತು ಎಚ್ಚರದಿಂದ ಇರಬೇಕು. ನೋಡಿ, ಧ ಅಂತಾಗಿದೆ, ದ ಅದು. ಆದ್ದರಿಂದ ಇಂಥವರ ಕುರಿತು ಎಚ್ಚರದಿಂದ ಇರಬೇಕೆಂದು ದಾಸಿಮಯ್ಯನವರು ಹೇಳುತ್ತಾರೆ. ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ವೈಶಿಷ್ಟ್ಯತೆ ಏನು ಅಂತ ಕೇಳಿದರೆ, ಹನ್ನೆರಡನೇ ಶತಮಾನ ಕರ್ನಾಟಕ ಇತಿಹಾಸದಲ್ಲಿ ಒಂದು ಪರ್ವಕಾಲ. ವಚನ ಸಾಹಿತ್ಯವು ಸಾಮಾಜಿಕ, ಧಾರ್ಮಿಕ, ನೈತಿಕ, ಸಾಹಿತ್ಯಿಕ ಪರಿವರ್ತನೆಗೆ ಪ್ರಯತ್ನಿಸಿದ ಕಾಲಘಟ್ಟವಾಗಿತ್ತು. ಮಾನವೀಯತೆ, ಜಾತಿ ಭೇದಗಳನ್ನು ಮೀರಿ ದೀನದಲಿತರ ಸ್ವಾತಂತ್ರ್ಯ ಮತ್ತು ಹಕ್ಕಿಗಾಗಿ ಹೋರಾಟದ ಕಾಲವಾಗಿತ್ತು. ಲಿಂಗ ತಾರತಮ್ಯವನ್ನು ಮೀರಿ ಸ್ತ್ರೀ ಹಾಗೂ ಪುರುಷರಿಬ್ಬರೂ ಸಮಾನ ಅಧಿಕಾರ ಅವಕಾಶಗಳನ್ನು ನೀಡಲಾಯಿತು. ಮಾನವೀಯತೆ, ಉದಾರತೆ, ಪ್ರಾಮಾಣಿಕತೆ, ವಿಶ್ವಪ್ರೇಮ, ಜಾತ್ಯತೀತತೆಯನ್ನು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಕಾಯಕನಿಷ್ಠೆ, ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯಿಕ ಮೌಲ್ಯಗಳನ್ನು ವಚನ ಸಾಹಿತ್ಯವು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದೆ. ನೋಡಿ, ಇದು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ವೈಶಿಷ್ಟ್ಯ. ಸಂದರ್ಭದೊಂದಿಗೆ ಈ ವಾಕ್ಯಗಳ ಅರ್ಥವನ್ನು ಸ್ಪಷ್ಟೀಕರಿಸಿ ಅಂದರೆ, ಮೃಡಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯ ಅವರು ಬರೆದರು. ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆಯ್ದ ವಚನಗಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಆಯ್ಕೆಯನ್ನು ಎಲ್ಲದಕ್ಕೂ ನೀವು ಬರಿಬೇಕು. ಇನ್ನು ಈ ಮಾತನ್ನು ಕವಿ ಹೇಳುತ್ತಾರೆ. ಬಂಡಿಯ ಚಕ್ರಕ್ಕೆ ಕಡಾಣಿಯೇ ಅಂದರೆ ಕಡಗೀಲೇ ಆಧಾರ. ಅಂತೆಯೇ ಕಡುದರ್ಪವೇರಿದ ನಮ್ಮ ಶರೀರವೆಂಬ ಬಂಡಿಗೆ ಶಿವಭಕ್ತರ ಹಿತನುಡಿಗಳೇ ಕಡಗೀಲು ಇದ್ದಂತೆ ಎಂದು ಹೇಳುವಾಗ ಈ ಮಾತು ವ್ಯಕ್ತವಾಗಿದೆ. ಇನ್ನು ಎರಡನೇದು ನೋಡಿ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆ ಎಗದಂತಾಯಿತು. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯವರು ಬರೆದಿರುವ ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆಯ್ದ ವಚನಗಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಡಾಂಬಿಕನ ತೋರಿಕೆಯ ಭಕ್ತಿಯನ್ನು ನಿಜವೆಂದು ನಂಬಬಾರದು. ಡಾಂಬಿಕ ಭಕ್ತಿಯೂ ಸಹ ಸಮಯ ಬಂದಾಗ ತನ್ನ ನಿಜ ಸ್ವರೂಪವನ್ನು ತೋರುತ್ತದೆ. ಆದ್ದರಿಂದ ಇಂಥವರ ಕುರಿತು ಎಚ್ಚರದಿಂದ ಇರಬೇಕೆಂದು ಹೇಳುವಾಗ ಈ ಮಾತು ಬಂದಿದೆ. ನೊರೆವಾಲೊಳಗೆ ತುಪ್ಪದ ಕಂಪಿಲ್ಲದಂತಿರಿಸುವೆ ದಿರಿಸಿದೆ. ಈ ವಾಕ್ಯವನ್ನು ಜೇಡರ ದಾಸಿಮಯ್ಯ ಅವರು ಬರೆದರು. ಸಂಕೀರ್ಣ ವಚನ ಸಂಪುಟ ಎರಡು ಎಂಬ ಕೃತಿಯಿಂದ ಆಯ್ದ ವಚನಗಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ನೋಡಿ, ಮರದಲ್ಲಿ ಮಂದಾಗ್ನಿಯನ್ನು ಇರಿಸಿದ್ದರೂ ಅದು ಉರಿಯದಂತೆ ಇಟ್ಟಿರುವೆ. ಅದೇ ರೀತಿ ನೊರೆ ಹಾಲಿನೊಳಗೆ ನೊರೆ ಹಾಲಿನೊಳಗೆ ತುಪ್ಪವಿದ್ದರೂ ಅದರ ಕಂಪು ಇಲ್ಲದಂತೆ ಇಟ್ಟಿರುವೆ. ನಮ್ಮ ಶರೀರದಲ್ಲಿ ಆತ್ಮ ನೆಲೆಸಿದ್ದರೂ ಅದು ಕಾಣದಂತೆ ಇಟ್ಟಿರುವೆ ಇಟ್ಟಿರುವೆ ಅದು. ನೀ ಬೆರೆಸುವ ಭೇದಕ್ಕೆ ಬೆರಗಾದನೆಯ ರಾಮನಾಥ ಎಂದು ಹೇಳುವಾಗ ಈ ಮಾತು ಬಂದಿದೆ. ಅಂದರೆ ಎಲ್ಲವನ್ನು ಕಾಣದಂತೆ ಇಟ್ಟಿರುವೆ ಅಂತ ಇಲ್ಲಿ ರಾಮನಾಥ ಅಂತ ಹೇಳಿ ಜೇಡರ ದಾಸಿಮಯ್ಯನು ಬೆರಗಾಗ್ತಾನೆ. ಭಾಷಾಭ್ಯಾಸ ನೋಡಿ, ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯಿರಿ. ಕರಿ, ಕರ, ಆನೆ, ಗಜ. ನೋಡಿ, ಇಲ್ಲಿ ಕರಿ, ಆನೆ, ಗಜ ಮೂರರು ಅರ್ಥನೂ ಆನೆ. ಕರ ಅಂದರೆ ಕೈ, ಆದ ಕಾರಣ ಕರ ಅನ್ನೋದನ್ನು ನಾವು ಗುಂಪಿಗೆ ಸೇರಿದ ಪದ, ಇದು ಗುಂಪಿಗೆ ಸೇರಿದ ಪದ. ದರ್ಪ, ಸೊಕ್ಕು, ಹಮ್ಮು, ವಿನಯ. ನೋಡಿ, ಇವೆಲ್ಲ ಒಂದೇ. ವಿನಯ ಅನ್ನೋದು ಬೇ ಗುಂಪಿಗೆ ಸೇರಿದ ಪದ, ವಿನಯ ಅನ್ನೋದು. ಕೆಳಗೆ ನೀಡಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೀರಿ. ಹಿರಿದು, ಕಿರಿದು, ಆಧಾರ, ನಿರಾಧಾರ, ಶಕ್ತ, ಅಶಕ್ತ, ಭಕ್ತ, ಡಾಂಬಿಕ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ವಲ್ಲೆ, ದಾಸಿಮಯ್ಯನವರು ಸಿರಿಯನ್ನು ಕೊಟ್ಟರು ವಲ್ಲೆ ಎಂದಿದ್ದಾರೆ. ಪ್ರೀತಿಯಿಂದ ಯಾರೇ ಏನನ್ನು ಕೊಟ್ಟರೂ ವಲ್ಲೆ ಎನ್ನಬಾರದು. ಹೀಗೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ನೀವು ಕೂಡ ಬರೀಬೋದು. ಆಧಾರ, ಕಡೆಗೀಲು ಬಂಡಿಗೆ ಆಧಾರವಾಗಿರುತ್ತದೆ.
ಇರಿಸು, ದೇವರು ಶರೀರದೊಳಗೆ ಆತ್ಮವನ್ನು ಕಾಣದಂತೆ ಇರಿಸಿದ್ದಾನೆ. ಬೆರಗಾಗು, ನಮ್ಮ ಮನೆಗೆ ನೆಂಟರು ಬಂದು ನನ್ನ ನನ್ನನ್ನು ಬೆರಗಾಗುವಂತೆ ಮಾಡಿದರು. ಅಂದರೆ ಇದ್ದಕ್ಕಿದ್ದಂತೆ ಬಂದು ನನ್ನನ್ನು ಬೆರಗಾಗುವಂಗೆ ಮಾಡಿದರು. ಸುಳ್ನುಡಿ, ಶರಣರ ಸುಳ್ನುಡಿ ಕೇಳಲು ಹಿತವಾಗಿರುತ್ತದೆ. ಕೆಳಗಿನ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ನೋಡಿ, ಹಿರಿದಪ್ಪ, ಹಿರಿದು ಪ್ಲಸ್ ಅಪ್ಪ. ಸಿರಿಯನ್ನಿತ್ತಡೆ, ಸಿರಿಯನ್ನು ಪ್ಲಸ್ ಇತ್ತಡೆ. ಕಡೆಗೀಲು, ಕಡೆ ಪ್ಲಸ್ ಕೀಲು. ಮಂದಾಗ್ನಿ, ಮಂದ ಪ್ಲಸ್ ಅಗ್ನಿ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ ಎಂದಿದ್ದಾರೆ. ಸಿರಿ ಶ್ರೀ, ಭಕ್ತ ಭಕುತ. ಇಲ್ಲಿ ಭಕ್ತಿ ಅಂತ ಕೇಳಿದರೆ ಭಕುತಿ ಅಂತ ಬರಿಬೇಕು. ಅಗ್ನಿ ಅಗ್ಗಿ, ಇವು ತತ್ಸಮ ತದ್ಭವಗಳು. ಇದೇ ರೀತಿ ಮುಂದಿನ ಪಾಠ ಪದ್ಯಗಳನ್ನು ನೋಡೋಣ. ನಾವು ಈಗಾಗಲೇ ನಿಮ್ಮ ತರಗತಿಯ ಎಲ್ಲ ಪಾಠ ಪದ್ಯಗಳನ್ನು ಮಾಡಿದ್ದು, ಅವುಗಳನ್ನು ತಪ್ಪದೇ ನಮ್ಮ ಚಾನೆಲ್ನಲ್ಲಿ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತೆ ಭೇಟಿಯಾಗೋಣ.